ಹರೇ ಶ್ರೀನಿವಾಸ.
ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ.
ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ.
ಇವತ್ತು ರಂಗೋಲಿ ಹೃದಯ ರಂಗೋಲಿ ಒಳಗಡೆ ಅಕ್ಷಯಪಾತ್ರ ರಂಗೋಲಿ ಅಲಂಕಾರ ಬರ್ದೀನಿ. ಲಕ್ಷ್ಮೀ ಹೃದಯ ರಂಗೋಲಿ ಬರಿತೀವಲ್ಲ, ಪದ್ಮ ಬರೆದು ಅದಕ್ಕೆ 8 ಗೀಟ ಹಾಕಿ ಸೇಮ್ ಅದೇ ಲೈನ್ಗೆ 5 ಚುಕ್ಕಿ ಇಟ್ಟು ಲಕ್ಷ್ಮೀ ಹೃದಯ ರಂಗೋಲಿ ಬರಿತೀವಲ್ಲ, ಒಳಗ ಪದ್ಮ ಬರೋ ಪ್ಲೇಸ್ನಲ್ಲಿ ಅಕ್ಷಯ ಪಾತ್ರ ಬರುವಂಗ ಅಲಂಕಾರ ಬರ್ದೀನಿ. ಮೊದಲಿಗೆ ನಡುವ ಕಮಲ ಬರೆದು ಅದಕ್ಕೆ ಅಕ್ಷಯ ಪಾತ್ರ ರಂಗೋಲಿ ಬರಿತಾ ಹೀನಿ.
ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಸರಗಿ ಸರವು ಚಂದ್ರಹಾರಗಳೆಲಿಯುತ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ.
ರಂಗೋಲಿನ ನೋಡ್ತಾ ಹೋಗ್ರಿ. ಜೊತೆಗೆ ತಂಗಿ ಹಾಡ್ದ ಹಾಡನ್ನ ಆ್ಯಡ್ ಮಾಡ್ತಾ ಹೀನಿ. ರಂಗೋಲಿ ಅಲಂಕಾರ ಸಿಂಪಲಾಗಿ ಇರ್ತದ. ವಿಡಿಯೋನ ಫಾಲೋ ಆಗ್ರಿ, ನೀವು ಕೂಡ ಈಸಿಯಾಗಿ ರಂಗೋಲಿ ಅಲಂಕಾರ ಬರಿಬೋದು. ಇಂಥ ರಂಗೋಲಿನೇ ಪ್ರತಿದಿನ ಅಲಂಕಾರ ಹಾಕ್ತಾ ಹೋಗ್ತಾ ಇರ್ತೀನಿ.
ಜರದ ಪೀತಾಂಬರ ನಿರಗಲಿಲೆಲಿಯುತ, ಜರದ ಪೀತಾಂಬರ ನಿರಗಲಿಲೆಲಿಯುತ, ಕರುಳನ ಮ್ಯಾಲೆ ತಾಯಿ ಕರುಣವಿಟ್ಟು ಬೇಗನೆ ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ.
ಈ ರಂಗೋಲಿ ವಿಶೇಷ ಅನ್ನಿಸ್ತು. ಇವತ್ತು ಶುಕ್ರವಾರಲ್ಲ, ಈ ರಂಗೋಲಿ ಅಲಂಕಾರ ಹಾಕೀನಿ. ನಿಮ್ಮೆಲ್ಲರಿಗೂ ಕೂಡ ರಂಗೋಲಿ ತೋರಿಸ್ಬೇಕು ಅಂತ ಹೇಳಿ ಈಗ ವಿಡಿಯೋನ ಹಾಕ್ತಾ ಇದೀನಿ. ಇಷ್ಟ ಅನಿಸಿದರೆ ಮಾತ್ರ ವಿಡಿಯೋನ ಲೈಕ್ ಮಾಡಿರಿ. ಇದ್ರ ಜೊತೆಗೆ ಇವತ್ತು ಅಷ್ಟಲಕ್ಷ್ಮಿ ಬತ್ತಿ ಅಂತ ಹೇಳಿ ದೀಪಾರಾಧನೆ ಕೂಡ, ದೀಪ ಬತ್ತಿಗಳು ಎಲ್ಲ ತಯಾರು ಮಾಡಿ ಇಟ್ಟೀನಿ.
ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ,
ನಿಮ್ಮೆಲ್ಲರೂ ಕಾಮೆಂಟ್ ಹಾಕಿದರೆ ಮಾತ್ರ ತೋರಿಸ್ತೀನಿ. ಈ ರಂಗೋಲಿ ಜೊತೆಗೆ ಪ್ರತಿದಿನ ತುಪ್ಪ ದೀಪಾರಾಧನೆ ಇಟ್ಕೋತೀನಿ. ಆದರೆ ಒಂದೊಂದು ದಿವಸ ಒಂದೊಂದು ವಿಶೇಷ ಬತ್ತಿ ತಯಾರಿ ಮಾಡಿ ದೀಪಾರಾಧನೆ ಮಾಡ್ಕೋತೀನಿ. ನೀವೆಲ್ಲರೂ ಕಾಮೆಂಟ್ ಹಾಕಿದರೆ ಮಾತ್ರನೇ ಬತ್ತಿಗಳು ಕೂಡ ಮಾಡುವ ವಿಧಾನ ಕೂಡ ಪ್ರತಿದಿನ ತೋರಿಸ್ತೀನಿ. ರಂಗೋಲಿ ಜೊತೆಗೆ ಅವು ಕೂಡ ತೋರಿಸ್ತೀನಿ.
ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ.
ಇವತ್ತು ಅಷ್ಟಲಕ್ಷ್ಮಿ ಬತ್ತಿ ದೀಪಾರಾಧನೆ ಮಾಡೀನಿ. ಕಾಮೆಂಟ್ ಹಾಕಿದರೆ ಆ ವಿಡಿಯೋನ ಕೂಡ ಅಪ್ಲೋಡ್ ಮಾಡಿ ತೋರಿಸ್ತೀನಿ. ಇದೆಲ್ಲ ರಂಗೋಲಿ ಜೊತೆಗೆ ಪಾಂಡುರಂಗ ಸ್ವಾಮಿನ ಶ್ರೀಚಕ್ರದಲ್ಲಿ ಯಾವಾಗೂ ಬಿಡಿಸಿ ತೋರಿಸ್ತೀನಲ್ಲ ಚಾನಲ್ದಾಗ, ಅದೇ ಪ್ರಕಾರ ಇವತ್ತು ಕೂಡ ರಂಗೋಲಿ ಅಲಂಕಾರ ಹಾಕೀನಿ. ಜೊತೆಗೆ ಪದ್ಮ ಬರೆದು ಪದ್ಮಕ್ಕೆ ಮತ್ಸ್ಯಾವತಾರ ರಂಗೋಲಿ ಸ್ವಲ್ಪ ದೊಡ್ಡದಾಗಿ ಹಾಕಿ ಸಿಂಗಿಲ್ ಸಿಂಗಿಲ್ ಆಗಿ ಒಂದೊಂದು ಹಾಕಿ ತೋರಿಸ್ರಿ ರಂಗೋಲಿ ಅಂಥೇಳಿ ಕೇಳ್ತಾ ಇರಲ್ಲ. ಅದಕ್ಕೆ ಮತ್ಸ್ಯಾವತಾರ ಕೂರ್ಮಾವತಾರ ಎರಡು ಸ್ವಲ್ಪ ದೊಡ್ಡದಾಗಿ ಹಾಕಿ ತೋರಿಸುವ ಪ್ರಯತ್ನ ಮಾಡೀನಿ. ಇಷ್ಟ ಅನಿಸಿದರೆ ಮಾತ್ರ ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಚಾನಲ್ನ ಫಾಲೋ ಆಗ್ರಿ. ಇಂಥ ರಂಗೋಲಿಗಳು ಇನ್ನು ಅಲಂಕಾರಗಳು ಎಲ್ಲ ಹಾಕಿ ತೋರಿಸ್ತೀನಿ. ಈಗ ರಂಗೋಲಿ ಹಾಕುವ ವಿಧಾನ ನೋಡ್ರಿ.
ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ. ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ. ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಸರಗಿ ಸರವು ಚಂದ್ರಹಾರಗಳೆಳೆಯುತ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ. ಜರದ ಪೀತಾಂಬರ ನಿರಗಲಿಲೆಳೆಯುತ, ಜರದ ಪೀತಾಂಬರ ನಿರಗಲಿಲೆಳೆಯುತ, ತರುಳನ ಮ್ಯಾಲೆ ತಾಯಿ ಕರುಣವಿಟ್ಟು ಬೇಗನೆ ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ. ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ. ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ.
ನೋಡಿರಲ್ಲ ರಂಗೋಲಿ ಅಲಂಕಾರ, ಲಕ್ಷ್ಮೀ ಹೃದಯ ರಂಗೋಲಿ ಜೊತೆಗೆ ಒಳಗಡೆ ಅಕ್ಷಯಪಾತ್ರ ರಂಗೋಲಿ ಅಲಂಕಾರ ಬಿಡಿಸೀನಿ. ಜೊತೆಗೆ 8 ಕಮಲ ಬರೆದು ಅದಕ್ಕೆ ಅಲಂಕಾರ ಹಾಕೀನಿ. ಶಂಖ ಚಕ್ರ ಗದಾ ಪದ್ಮ ಬರೆದು ಜಯ ವಿಜಯಕ್ಕೆ ತೋರಣ ಅಲಂಕಾರ ಹಾಕೀನಿ. ಪ್ರತಿದಿನ ನಿತ್ಯ ಇವೇ ರಂಗೋಲಿಗಳು, ಎಲ್ಲ ಅಲಂಕಾರಗಳು ಸ್ವಲ್ಪ ಬೇರೆ ರೀತಿಯಲ್ಲಿ ಹಾಕ್ತೀನಿ. ಇನ್ನು ಬೇರೆ ಬೇರೆ ರೀತಿಯಲ್ಲಿ ರಂಗೋಲಿ ಅಲಂಕಾರಗಳು ಎಲ್ಲ ನೋಡಬೇಕು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಇವೇ ರಂಗೋಲಿಗಳು ಇದೇ ಪ್ರಕಾರ ಹಾಕಬೇಕಂತ ಏನೂ ಇಲ್ಲ. ನಿಮ್ಗೆ ಇಷ್ಟ ಅನಿಸಿದರೆ, ಅನುಕೂಲ ಅನಿಸಿದ್ರೇ ಇವೆಲ್ಲ ರಂಗೋಲಿಗಳೆಲ್ಲ ಫಾಲೋ ಆಗ್ರಿ. ಇದು ದೇವ್ರ ಮನೆ ಕಟ್ಟೆ ಮೇಲೆ ಸ್ವಲ್ಪ ಜಾಗದಲ್ಲಿ ಹಾಕ್ತೀನಿ ಅಂತ ಹೇಳಿನಲ್ಲ. ಇವೆಲ್ಲ ರಂಗೋಲಿ ಒಂದು ಮಣೆ ಮೇಲೆ ಶಂಖ ಚಕ್ರ 12 ಶಂಖ 12 ಶಂಖ ಚಕ್ರ ಇವೆಲ್ಲ 33 ಗೋಪದ್ಮ ಮತ್ತು ಸೌಭಾಗ್ಯ ರಂಗೋಲಿ, ಕಾಮಧೇನುವು, ಕರುವು, ಅಂಬಾರಿ, 24 ಕೇಶವನಾಮ, 8 ಕಮಲಗಳು ಎಲ್ಲ ಅಲಂಕಾರ ಹಾಕಿ ದೇವ್ರ ಪಾದ ಅಲಂಕಾರ ಹಾಕೀನಿ. ಒಂದೊಂದು ದಿವಸ ಒಂದೊಂದು ರಂಗೋಲಿ ಅಲಂಕಾರ ಹಾಕ್ತೀನಿ. ಸೌಭಾಗ್ಯ ರಂಗೋಲಿ ಪ್ರದಕ್ಷಿಣೆಲಿಂತ ಹಾಕಿರಿ, ಸರಿ ಮಾಡಿ ಹಾಕ್ರಿ ಅಂತ ಹೇಳಿ ಮೆಸೇಜ್ ಮಾಡಿರಲ್ಲ. ಎಷ್ಟೋ ವರ್ಷಲಿಂತ ಇದೇ ಪ್ರಕಾರ ಹಾಕ್ತಾಯಿನಿ. ತಪ್ಪು ಅಂತ ಹೇಳಿ ಗೊತ್ತಿಲ್ಲ, ಒಂದು ವೇಳೆ ತಪ್ಪು ಅನಿಸಿದರೆ ಸರಿ ಮಾಡಿ ಮತ್ತೊಂದು ಸಲ ಹಾಕಿ ತೋರಿಸ್ತೀನಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ.